ನಮಸ್ತೆ ಸ್ನೇಹಿತರೆ, ಅನಿತಾಸ್ ಬೈಟ್ಸ್ಗೆ ಸ್ವಾಗತ. ನಾನಿವತ್ತು ಒಂದು ಒಳ್ಳೆ ಎನರ್ಜಿ ಮಾಲ್ಟನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ರಾಗಿ, ಕಡಲೆಕಾಳು ಮತ್ತು ಹೆಸರುಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ. ರಾತ್ರಿ ಇಡೀ ನೆನೆಸಿಟ್ಟಿದ್ದೆ, ಬೆಳಿಗ್ಗೆ ನೀಟಾಗಿ ಸೋರಿಸಿಟ್ಟಿದ್ದೀನಿ. ಇದಿಷ್ಟನ್ನು ನಾನು ಬಟ್ಟೆಯಲ್ಲಿ ಟೈಟಾಗಿ ಕಟ್ಬಿಟ್ಟು ಅದ್ರ ಮೇಲೆ ಒಂದು ದಪ್ಪ ಕಲ್ಲೇರಿ ಇಟ್ಟಿದ್ದೆ. ಸೂಪರಾಗಿ ಮೊಳಕೆ ಬಂದಿದೆ. ಈಗ ನೆಕ್ಸ್ಟ್ ಸ್ಟೆಪ್ನ ನೋಡ್ಕೊಳ್ಳೋಣ. ಎಲ್ಲ ಮೊಳಕೆ ಕಾಳನ್ನು ಬಿಡಿಸಿ ತಟ್ಟೆಯಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಇದ್ರ ಜೊತೆಗೆ ಈಗ ಸಿರಿಧಾನ್ಯಗಳನ್ನೆಲ್ಲ ಅಳತೆ ಮಾಡಿ ಎಲ್ಲ ಜೋಡಿಸಿಟ್ಕೊಳ್ತೀನಿ. ರಾಗಿ ಎಲ್ಲ ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ತುಂಬಾ ಪ್ರೋಟೀನ್ಸ್ ಯುಕ್ತವಾದಂಥ ಮೊಳಕೆ ಕಾಳುಗಳು ಎಲ್ಲ. ಕಡಲೆಕಾಳನ್ನು ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ಇದಿಷ್ಟನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು. ಅದ್ರ ಜೊತೆಗೆ ನಾನು ಏನೇನು ಸಿರಿಧಾನ್ಯಗಳನ್ನ ಬಳಸ್ತೀನಿ ಅದನ್ನೆಲ್ಲ ಇಲ್ಲಿ ಅಳತೆ ಪ್ರಮಾಣದಲ್ಲಿ ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಇದೆಲ್ಲ ಸಿರಿಧಾನ್ಯಗಳು. ಮೊದಲಿಗೆ ನಾನು ಸಾಮೆ ಅಕ್ಕಿನ ತೊಗೊಂಡಿದ್ದೀನಿ. ಇದು ಒಂದು ಮೆಜರ್ಮೆಂಟ್ ಲೋಟದಲ್ಲಿ ಎಲ್ಲನೂ ಅಳತೆ ಮಾಡಿ ಹಾಕ್ಕೊಳ್ತಿದ್ದೀನಿ. ಈ ಗ್ಲಾಸು ಮುನ್ನೂರ ಇಪ್ಪತ್ತೈದು ಗ್ರಾಮನ್ನು ಇಡಿಸುತ್ತೆ. ಸಾಮೆನ ಹಾಕ್ಕೊಂಡೆ. ಹಾಗೆ ಅರ್ಕನ ಹಾಕ್ಕೊಳ್ತಿದ್ದೀನಿ ಇವಾಗ. ಅರ್ಕನೂ ಅಳತೆ ಮಾಡಿ ಹಾಕ್ಕೊಂಡೆ. ಹಾಗೆ ನವಣೆನ ಕೂಡ ಸೇರಿಸ್ಕೊಳ್ತಿದ್ದೀನಿ ಈಗ. ನವಣೆನೂ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಈಗ ಕೂರ್ಲು ತೊಗೊಳ್ತಿದ್ದೀನಿ. ಕೂರ್ಲು ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಈಗ ಊದ್ಲನ್ನ ಒಂದು ಗ್ಲಾಸ್ ಹಾಕ್ಕೊಳ್ತಿದ್ದೀನಿ. ನೆಕ್ಸ್ಟು ಬರ್ಗುನ ಹಾಕ್ಕೊಳ್ತಿದ್ದೀನಿ. ಬರ್ಗು ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸು ರೆಡ್ ರೈಸ್ನ ಹಾಕ್ಕೊಂಡಿದ್ದೀನಿ, ಅನ್ಪಾಲಿಶ್ಡು. ಈಗ ಅದ್ರ ಜೊತೆಗೆ ನಾನು ಒಂದು ಗ್ಲಾಸಷ್ಟು ಬಾದಾಮಿನ ಹಾಕ್ಕೊಳ್ತಿದ್ದೀನಿ. ಹೆಚ್ಚು ಕಮ್ಮಿ ಅರ್ಧ ಕೆ ಜಿ ಬರುತ್ತೆ. ನೆಕ್ಸ್ಟು ಮುಸ್ಕಿನ ಜೋಳ ಅಥವಾ ಕಾರ್ನ್ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಒಂದು ಮುಕ್ಕಾಲು ಗ್ಲಾಸ್ ಹಾಕ್ಕೊಂಡಿದ್ದೀನಿ.
ಹಾಗೆ ಒಂದು ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಸೋಯಾಬೀನ್ ಕಾಳಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ತುಂಬ ಪೌಷ್ಟಿಕವಾದಂಥ ಕಾಳು ಇದು. ಹಾಗೆ ಅರ್ಧ ಗ್ಲಾಸಷ್ಟು ಸಾಬುದಾನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಸಪ್ರೇಟೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಸಿರಿಧಾನ್ಯದಲ್ಲಿ ತುಂಬಾ ಕೊಳೆ ಇರುತ್ತೆ. ಒಂದು ಮೂರು ನಾಲ್ಕು ಸರಿ ತೊಳೆದ್ರೂ ಕಪ್ಪಗೆ ಬರ್ತಿರುತ್ತೆ ನೀರು. ಚೆನ್ನಾಗಿ ತೊಳೆದು ಚೆಲ್ಲಬೇಕು. ತೊಳೆದೇನೆ ಹಾಗೆ ಹುರಿದು ಫ್ರೈ ಮಾಡಿ ಪೌಡ್ರ್ ಮಾಡಿಸ್ತಾರೆ, ಅದು ನಿಜವಾಗ್ಲೂ ತುಂಬ ಡಸ್ಟ್ ಇರುತ್ತೆ. ಅದಕ್ಕೆ ನಾನು ಸಿರಿಧಾನ್ಯಗಳು ಬೇರೆ ಮತ್ತು ಬಾದಾಮಿ ಎಲ್ಲ ಸಪ್ರೇಟೇ ತೊಳೆದು ಇಟ್ಕೊಂಡಿದ್ದೀನಿ. ಸಾಬುದಾನನೂ ಕೂಡ ಸಪ್ರೇಟ್ ತೊಳೆದು ಇಟ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿದ್ರೆ ಎಲ್ಲ ಕಲರು ಚೇಂಜ್ ಆಗುತ್ತೆ ಮತ್ತು ಕೊಳೆ ಬಿಟ್ಕೊಂಡು ಬಿಡುತ್ತೆ. ನೋಡಿ, ಎಲ್ಲ ತೊಳೆದು ಒಣಗಾಕೊಂಡಿದ್ದೀನಿ. ಹಾಗೆ ಮೊಳಕೆ ಕಾಳುಗಳನ್ನೂ ಕೂಡ ಸಪ್ರೇಟು ಒಣಗಾಕಿದ್ದೀನಿ, ಯಾಕಂದರೆ ರಾಗಿ ಬೇಗ ಒಣಗುತ್ತೆ, ಕಡಲೆಕಾಳು ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಾಗಿ ಒಂದು ಟೂ ಡೇಸ್ ಪ್ರಾಸೆಸ್ ಇರುತ್ತೆ. ಒಂದೆರಡು ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು. ಇವಾಗ ಒಳ್ಳೆ ಬಿಸಿಲು ಸೀಸನ್ ಆಗಿರೋದ್ರಿಂದ ಈ ಥರ ಪುಡಿಗಳನ್ನೆಲ್ಲ ಮಾಡಿಸ್ಕೊಳ್ಳೋಕ್ಕೆ ಸಕಾಲ ಅಂತಲೇ ಹೇಳ್ಬೋದು. ಮತ್ತು ತುಂಬಾ ಎನರ್ಜಿ ಡ್ರಿಂಕ್, ಬೆಳಿಗ್ಗೆ ಎದ್ದು ಎಷ್ಟೋ ಜನಕ್ಕೆ ಟಿಫನ್ ಮಾಡೋಕ್ಕೆ ಟೈಮ್ ಇರಲ್ಲ, ಅಂಥ ಟೈಮಲ್ಲಿ ಇದು ತುಂಬಾ ಯೂಸ್ಫುಲ್. ಎಲ್ಲ ಕಾಳುಗಳನ್ನೂ ಒಣಗಿಸಿ ತಂದಿಟ್ಕೊಂಡಿದ್ದೀನಿ. ಸಿರಿಧಾನ್ಯ ಎಲ್ಲ ತುಂಬ ಚೆನ್ನಾಗಿ ಬಿಸಿಲಲ್ಲಿ ಒಣಗಿದೆ, ಹಾಗಾಗಿ ಅದನ್ನೆಲ್ಲ ಏನು ನಾನು ಹುರಿಯೋಕ್ಕೆ ಹೋಗಲ್ಲ. ಕಡಲೆಕಾಳು ಹೆಸ್ರು ಕಾಳಲ್ಲಿ ಮಾತ್ರ ಒಂದು ಡಿಫ್ರೆಂಟ್ ಫ್ಲೇವರ್ ಇರುತ್ತಲ್ಲ, ಹಸಿ ವಾಸನೆ ಹೋಗಲಿ ಅಂದ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಯಾಕೆಂದರೆ ಮೊಳಕೆ ಕಾಳುಗಳನ್ನ ಜಾಸ್ತಿ ಫ್ರೈ ಕೂಡ ಮಾಡಬಾರ್ದು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ, ಯಾಕೆಂದರೆ ನೀಟಾಗಿ ಪೌಡ್ರ್ ಆಗಬೇಕಲ್ಲ, ಹಸಿ ವಾಸನೆ ಹೋಗಬೇಕು ಅನ್ನೋಕ್ಕೋಸ್ಕರ. ಕಡಲೆಕಾಳನ್ನ ಒಂದು ಐದು ನಿಮಿಷ ಹುರ್ಕೊಂಡಿದ್ದೀನಿ. ಹಾಗೆ ಹೆಸ್ರು ಕಾಳನ್ನು ಕೂಡ ಒಂದು ಎರಡೇ ಎರಡು ನಿಮಿಷ ಹುರ್ಕೊಳ್ತೀನಿ. ರಾಗಿ ಇರ್ಬೋದು, ಸಿರಿಧಾನ್ಯಗಳೆಲ್ಲ ಯಾವುದೇ ಕಾರಣಕ್ಕೂ ಹುರಿಯಲ್ಲ. ಬಿಸಿಲಲ್ಲೇ ತುಂಬ ಚೆನ್ನಾಗಿ ರೋಸ್ಟ್ ಆಗಿದೆ. ಒಳ್ಳೆ ಬಿಸಿಲಿತ್ತು, ಎರಡು ದಿನ ಒಣಗಿಸ್ಕೊಂಡಿದ್ದೀನಿ. ಹೆಸ್ರು ಕಾಳನ್ನು ರೋಸ್ಟ್ ಮಾಡಿಕೊಂಡೆ. ಈಗ ಬಾರ್ಲಿ ಅಕ್ಕಿನ ನಾನು ಒಣಗಾಕಿರಲಿಲ್ಲ, ಹಂಗಾಗಿ ನಾನು ಒಂದು ನೂರೈವತ್ತು ಗ್ರಾಮ್ ತೊಗೊಂಡು ಅದನ್ನು ಕೂಡ ಹುರ್ಕೊಳ್ತಿದ್ದೀನಿ. ಅಷ್ಟನ್ನು ಹುರ್ಕೊಂಡಿದ್ದಾಯಿತು. ಈಗ ಒಂದು ಬೌಲಲ್ಲಿ ಎಲ್ಲನೂ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಬೀಜಗಳೆಲ್ಲ ಮಿಕ್ಸ್ ಆಗಲಿ, ಯಾವಾಗ ಪೌಡ್ರ್ ಚೆನ್ನಾಗಿ ಬರುತ್ತೆ ಅಂತ. ಸಿರಿಧಾನ್ಯ ಹಾಕ್ಕೊಂಡೆ, ಹಾಗೆ ಮೊಳಕೆ ರಾಗಿನೂ ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಣಗಿದೆ. ಈಗ ಹುರಿದಿಟ್ಕೊಂಡಿರೋಂಥ ಕಡಲೆಕಾಳನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆ ಹೆಸ್ರು ಕಾಳನ್ನು ಸೇರಿಸ್ಕೊಳ್ತಿದ್ದೀನಿ. ಒಣಗಿಸಿಟ್ಟಿರೋಂಥ ಎಲ್ಲ ಬಾದಾಮಿ ಮಿಶ್ರಣಗಳೇನಿತ್ತು ಅದನ್ನೆಲ್ಲ ಸುರ್ಕೊಂಡೆ.
ಬಾರ್ಲಿ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಸುಮಾರು ಒಂದು ಹದಿನೆಂಟು ಹತ್ತೊಂಬತ್ತು ಇಂಗ್ರೀಡಿಯೆಂಟ್ಸ್ ಇದೆ ಅದು ಧಾನ್ಯಗಳು. ಹಾಗೆ ಒಂದು ನೂರೈವತ್ತು ಗ್ರಾಮಷ್ಟು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಒಂದು ನೂರು ಗ್ರಾಮಷ್ಟು ಒಣಶುಂಠಿ ಪುಡಿನ ಹಾಕ್ಕೊಂಡಿದ್ದೀನಿ. ಆರಾಮ ಸೂಪರಾಗಿದೆ. ಪೌಡ್ರೂ ಚೆನ್ನಾಗಿ ಬಂತು. ಒಂದು ಐದು ಕೆ ಜಿಯಷ್ಟು ಪೌಡ್ರ್ ಆಗಿದೆ. ಇದೆಲ್ಲ ಒಂದು ರೌಂಡ್ ಒಂದು ಸ್ವಲ್ಪ ತಣ್ಣಗಾದ ತಕ್ಷಣ ತೊಗೊಂಡೋಗಿ ಮಿಷನ್ ಬಿಡಿಸ್ಕೊಂಡು ಬಂದೆ. ನೋಡಿ, ಪೌಡ್ರು ಚೆನ್ನಾಗಿ ಬಂದಿದೆ ನುಣ್ಣಗೆ. ಒಂದು ಒಳ್ಳೆ ಅರೋಮ ಕೂಡ ಇದೆ. ಏಲಕ್ಕಿ ಎಲ್ಲ ಜಾಸ್ತಿ ಹಾಕಿದ್ದೆ. ಈ ಟೈಮಲ್ಲಿ ಈ ಹಿಟ್ಟೆಲ್ಲ ಬಿಡಿಸ್ಕೊಳ್ಳೋದ್ರಿಂದ ಸ್ಟೋರ್ ಮಾಡ್ಕೊಳ್ಳಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಬಿಸಿಲು ಟೈಮ್ ಅಲ್ವಾ, ಮತ್ತು ಒಣಗಲಿಕ್ಕೂ ಹೆಲ್ಪ್ ಆಗುತ್ತೆ. ಈಗ ಮಿಲ್ಲೆಟ್ ಮಾಲ್ಟ್ ರೆಡಿಯಾಗಿದೆ. ಅದನ್ನು ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ಮಾಡಿ ತೋರಿಸ್ತಿದ್ದೀನಿ. ಪೌಡ್ರನ್ನ ಚೆನ್ನಾಗಿ ಒಂದೆರಡು ಸ್ಪೂನ್ ಹಾಕ್ಕೊಂಡು ನೀಟಾಗಿ ಬೀಟ್ ಮಾಡ್ಕೊಳ್ಬೇಕು, ಗಂಟಾಗದೇ ಇರೋ ಹಾಗೆ. ಮತ್ತು ಒಂದು ಕುದಿ ಬರೋವರೆಗೂ ಕೂಡ ಸ್ಪೂನಲ್ಲಿ ತಿರುಗಿಸ್ತಾ ಇರಬೇಕು. ತುಂಬ ಜನ ಡಯಟ್ ಮಾಡೋರಿಗೆ ಅಥವಾ ಬೆಳಿಗ್ಗೆ ಟಿಫನ್ ತಿನ್ನೋಕ್ಕೆ ಟೈಮ್ ಇರೋಲ್ಲ, ಅಂಥ ಟೈಮಲ್ಲೆಲ್ಲ ಈ ಥರದೊಂದು ದೊಡ್ಡ ಗ್ಲಾಸ್ ಗಂಜಿ ಮಾಡಿ ಕುಡಿಯೋದ್ರಿಂದ ಎನರ್ಜಿ ಡ್ರಾಪ್ ಆಗೋಲ್ಲ, ತುಂಬ ಆರೋಗ್ಯವಾಗಿ ಕೂಡ ಇರುತ್ತೆ. ಈಗ ಮಾಲ್ಟು ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಬೆಂದ ಮೇಲೆ ನಾನು ಕಾಯಿಸಿಟ್ಕೊಂಡಿರೋ ಹಾಲನ್ನು ಮಿಕ್ಸ್ ಮಾಡ್ತಿದ್ದೀನಿ. ಮಿಕ್ಸ್ ಮಾಡಿದ ಮೇಲೆ ಒಂದು ಕುದಿ ಬಂದರೆ ಸಾಕು. ಒಂದು ಐದು ನಿಮಿಷದಲ್ಲೆಲ್ಲ ಮಾಲ್ಟ್ ರೆಡಿಯಾಗಿಬಿಡುತ್ತೆ. ಮಾಲ್ಟ್ ರೆಡಿ ಆಯಿತು. ನಮಗೆ ಎಷ್ಟು ಅದ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟಕ್ಕೆ ಮಾಡ್ಕೊಳ್ಬೋದು, ತೆಳು ಬೇಕು ಅನ್ನೋರು ಕೂಡ ಮಾಡ್ಕೊಳ್ಬೋದು. ನೋಡಿ, ಮಾಲ್ಟ್ ರೆಡಿ ಆಯಿತು. ಒಂದು ಒಳ್ಳೆ ಮಿಲ್ಲೆಟ್ ಮಾಲ್ಟ್ ರೆಡಿಯಾಗಿದೆ. ನೀವು ಕೂಡ ಈ ರೀತಿಯಾಗಿ ಮಿಲ್ಲೆಟ್ ಮಾಲ್ಟ್ ಅಥವಾ ಎನರ್ಜಿ ಡ್ರಿಂಕನ್ನು ಮಾಡಿ ಸೇವನೆ ಮಾಡಿ ಆರೋಗ್ಯನ ಸುಸ್ಥಿತಿಯಲ್ಲಿ ಇಟ್ಕೊಳ್ಳಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಕೂಡ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.